ನಮಸ್ತೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ಟಾಪಿಕ್ ಇದೊಂದು ದೃಷ್ಟಿಕೋನ ನಮ್ಮನ್ನ ಯಾವತ್ತೂ ಸೋಲಲಿಕ್ಕೆ ಬಿಡುವುದಿಲ್ಲ ಅಂತ. ಪ್ರಾಯಶಃ ಇದು ಪ್ರತಿಯೊಬ್ಬರ ಬದುಕಿಗೆ ತುಂಬಾ ಮುಖ್ಯವಾಗಿದ್ದಾಗಿರುತ್ತೆ ಅಂತ ಅನ್ಸುತ್ತೆ. ಈಗ ಯಾವುದಾದ್ರೂ ಒಂದು ಕೆಲಸ ಮಾಡುವಾಗ, ಎಸ್ಪೆಷಲಿ ನಮ್ಮ ಶಕ್ತಿಗೆ ಮೀರಿದಂತಹ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡ್ಲಿಕ್ಕೆ ನಾವು ಶುರು ಮಾಡಿದ್ರೆ ಹಂತ ಹಂತವಾಗಿ ನಾವು ನಮ್ಮ ಎನರ್ಜಿಯನ್ನ ಕಳ್ಕೊಳ್ತಾ ಬರ್ತೇವೆ. ಕೊನೆಯಲ್ಲಿ ಒಂದೊಂದ್ ಸಾರಿ ಏನ್ ಅನ್ಸುತ್ತೆ ಅಂದ್ರೆ, ಇನ್ನು ಇದು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅನ್ಸ್ಬಹುದು ಅಲ್ವಾ? ಈ ಕೆಲಸ ಇನ್ನು ಮುಂದೆ ತಗೊಂಡು ಹೋಗಕ್ ಆಗೋದೇ ಇಲ್ಲ, ಯಾಕೆಂದ್ರೆ ಎಲ್ಲಾ ಕಡೆಯ ಅವಕಾಶಗಳು ಬಂದಾಗ್ಬಿಟ್ಟಿದೆ, ಮುಂದೆ ಹೋಗೋದಕ್ಕೆ ಏನು ದಾರಿನೇ ಇಲ್ಲ ಅಂತ ಒಂದು ಸಾರಿ ಅನ್ಸಿದಾಗ ಕೊನೆಯಲ್ಲಿ ಕೊನೆ ಹಂತದಲ್ಲಿ ನಾವು ಯಾವತ್ತೋ ಒಂದ್ ಸಾರಿ ಸರೆಂಡರ್ ಆಗ್ತೀವಿ, ಅಂದ್ರೆ ಇನ್ನು ಇದು ಆಗೋದಿಲ್ಲ ಅಂತ ತೀರ್ಮಾನ ಮಾಡ್ತೀವಿ. ಒಂದು ಸಣ್ಣ ಕಥೆ, ನಿಜವಾಗಿ ನಡೆದಿತ್ತೊಂದು ಕಥೆ ನೆನಪಾಗತ್ತೆ. ಇದು ನೆಪೋಲಿಯನ್ ಹಿಲ್ ಅವರದ್ದು ಥಿಂಕ್ ಅಂಡ್ ಗ್ರೋ ರಿಚ್ ಪುಸ್ತಕದಲ್ಲಿ ಇದ್ದಿದ್ದು ಅಂತ ನೆನಪು. ಆ ಚಿನ್ನದ ಗಣಿಯ ಕತೆ. ಚಿನ್ನದ ಗಣಿಯಲ್ಲಿ ಒಂದು ಜಾಗದಲ್ಲಿ ಚಿನ್ನ ಸಿಗುತ್ತೆ ಅಂತ ಒಬ್ರು ತುಂಬಾ ಇನ್ವೆಸ್ಟ್ ಮಾಡಿ ದೊಡ್ಡದೊಂದು, ಅಂದ್ರೆ ಅಲ್ಲೆಲ್ಲ ರಿಪೋರ್ಟ್ ಎಲ್ಲ ಬಂದಿತ್ತು, ಗಣಿಗಾರಿಕೆ ಮಾಡುವವರೆಲ್ಲ ಅದನ್ನ ಅಲ್ಲಿ ಭೂವಿಜ್ಞಾನಿಗಳೆಲ್ಲ ಸಂಶೋಧನೆ ಮಾಡಿ ಇಲ್ಲಿ ಚಿನ್ನ ಸಿಗುತ್ತೆ ಅಂತ ಹೇಳಿ ಒಂದು ಡಿಸ್ಟೆನ್ಸ್ ಹೇಳಿದ್ರು, ಇಷ್ಟು ಆಳವಾಗಿ ಹೋದ್ಮೇಲೆ ಚಿನ್ನ ಸಿಗುತ್ತೆ ಅಂತ ಹೇಳಿ. ಹಾಗಾಗಿ ಅದಕ್ಕೋಸ್ಕರ ಇನ್ವೆಸ್ಟ್ ಮಾಡಿ ಆ ತುಂಬಾ ದೊಡ್ಡದೊಂದು ಮಷಿನ್, ಗಣಿಗಾರಿಕೆ ಮಾಡ್ಲಿಕ್ಕೆ ಬೇಕಾಗಿರುವ ಯಂತ್ರವನ್ನೆಲ್ಲ ತಗೊಂಡು ಸ್ವಲ್ಪ ದೂರದಲ್ಲಿ ಆ ಸಮುದ್ರದಲ್ಲಿ ಹೋಗ್ಬೇಕಾಗಿತ್ತು. ಅಲ್ಲಿಗೆ ಹೋಗಿ ಅಲ್ಲಿ ಒಂದಿಷ್ಟು ಗಣಿಗಾರಿಕೆಯನ್ನು ಆರಂಭ ಮಾಡ್ತಾರೆ. ಆ ಗಣಿಗಾರಿಕೆಯನ್ನು ಆರಂಭ ಮಾಡಿ ಅವರು ಎಷ್ಟು ಹೇಳಿದ್ರು ಭೂ ವಿಜ್ಞಾನಿಗಳು, ಇಷ್ಟು ದೂರದಲ್ಲಿ ಚಿನ್ನ ಸಿಗುತ್ತೆ ಅಂತ ಹೇಳಿ, ಅಲ್ಲಿವರೆಗೆ ಹೋದ್ರೂ ಏನೂ ಸಿಗ್ಲಿಲ್ಲ ಅವರಿಗೆ. ಆಮೇಲೆ ಇನ್ನೂ ಒಂದ್ ಸ್ವಲ್ಪ ಮುಂದೆ ಇರ್ಬೋದು, ಒಂದೊಂದ್ ಸಾರಿ ಸ್ವಲ್ಪ ತಪ್ಪಾಗಿರೋ ಸಾಧ್ಯತೆಗಳಿರುತ್ತಲ್ಲ ಅಂತ ಹೇಳಿ ಇನ್ನೂ ಒಂದ್ ಸ್ವಲ್ಪ ಕೆಳಗಡೆಗೆ ಹೋದ್ರು, ಇನ್ನೂ ಕೆಳಗಡೆಗೆ ಹೋದ್ರು, ಇನ್ನೂ ಕೆಳಗಡೆಗೆ ಹೋದ್ರು, ಎಷ್ಟು ಹೋದ್ರು ಸಿಗ್ಲಿಲ್ಲ. ಎಷ್ಟು ದಿವಸ ಅಂತ ಹೋಗ್ಲಿಕ್ಕಾಗತ್ತೆ? ಯಾವಾಗಾದ್ರೂ ಒಂದ್ ಕಾಲದಲ್ಲಿ ನಾವು ಇಲ್ಲ ಚಿನ್ನ ಅಂತ ತೀರ್ಮಾನ ಮಾಡ್ಲೇಬೇಕಲ್ವಾ ಅಂತ ಹೇಳಿ ಆಮೇಲೆ ಅವರು ತೀರ್ಮಾನ ಮಾಡಿದ್ರು, ಎಸ್ ಇವಾಗ ಇಲ್ಲಿ ಚಿನ್ನ ಸಿಗೋದಿಲ್ಲ ಅಂತ ಹೇಳಿ, ಇದೇನೋ ರಾಂಗ್ ರಿಪೋರ್ಟ್ ಬಂದಿದೆ ಅಂತ ಹೇಳಿ ವಾಪಸ್ ಬರ್ತಾರೆ. ಆ ಮಷಿನ್ ಅನ್ನ ಅಲ್ಲೇ ಯಾರೋ ಗುಜರಿಯವರಿಗೆಲ್ಲ ಮಾರಾಟ ಮಾಡಿ, ಯಾಕಂದ್ರೆ ಅದರಿಂದ ಮತ್ತೇನು ಪ್ರಯೋಜನ ಇಲ್ಲ ಅಂತ. ಆಮೇಲೆ ಕೆಲವು ವರ್ಷಗಳಾದ್ಮೇಲೆ ಇನ್ನೊಬ್ರು ಅದೇ ರಿಪೋರ್ಟ್ ನೋಡ್ತಾರೆ, ಅದಕ್ಕಿಂತ ಸೈಂಟಿಫಿಕ್ ಎವಿಡೆನ್ಸಸ್ ಎಲ್ಲ ನೋಡ್ತಾರೆ. ಓ, ಹಾಗಾದ್ರೆ ಇಲ್ಲಿ ಸಿಗ್ಲೇಬೇಕಲ್ಲ, ಯಾಕೆ ಸಿಗಲಿಲ್ಲ ಇವರಿಗೆ ಅಂತ ಹೇಳಿ ಆಶ್ಚರ್ಯ ಆಯ್ತು ಅವ್ರಿಗೆ. ತಿರ್ಗಾ ಹೋದ್ರು, ಆ ಮಷಿನ್ ಮೊದಲನೆಯವರು ಏನು ಗುಜರಿ ರೇಟಲ್ಲಿ ಸೇಲ್ ಮಾಡಿದ್ರಲ್ಲ, ಆ ಮಷಿನ್ ಅನ್ನ ಅಲ್ಲಿ ಸ್ವಲ್ಪ ರಿಪೇರಿ ಮಾಡಿಸ್ಕೊಂಡು, ಪರಿ ಪರ್ಚೇಸ್ ಮಾಡಿ ರಿಪೇರ್ ಮಾಡಿಕೊಂಡು ಅದರಲ್ಲಿ ಮತ್ತೆ ಗಣಿಗಾರಿಕೆ ಶುರು ಮಾಡಿದ್ರು.
ಮೊದಲನೇ ಅವ್ರು ಎಲ್ಲಿಗೆ ನಿಲ್ಸಿದ್ರಲ್ಲ ಅಲ್ಲಿಂದ ಎರಡು ಅಡಿ ಮುಂದಕ್ಕೆ ಹೋದ್ಮೇಲೆ ಚಿನ್ನದ ಅದಿರು ಸಿಗ್ಲಿಕ್ಕೆ ಆರಂಭವಾಯಿತು. ಹಾಗಂದ್ರೆ ಏನು? ಹಾಗಂದ್ರೆ ಜಸ್ಟ್ ಎರಡು ಅಡಿ ದೂರದಲ್ಲಿ ನಾನು ಸೋಲು ಒಪ್ಕೊಂಡೆ ಅಂತ ಮೊದಲನೇವರಿಗೆ ಆಮೇಲೆ ಗೊತ್ತಾಗ್ಬೇಕಾಗಿ ಬಂತು. ಅಷ್ಟೆಲ್ಲ ಮುಂದೆ ಹೋದ್ಮೇಲೆ ಇನ್ನೊಂದ್ ಸ್ವಲ್ಪ ಮುಂದೆ ಹೋಗಿದ್ರೆ ಸಿಗೋದು, ಆದ್ರೆ ಅದಾಗಲೇ ಸಾಕಷ್ಟು ಮುಂದೆ ಹೋಗ್ಬಿಟ್ಟಿದ್ರಿಂದ ಆ ಇನ್ನು ಸಾಧ್ಯ ಇಲ್ಲ ಅನ್ನುವಂತಹ ದೃಷ್ಟಿ ಅಲ್ಲಿಗೆ ಬಂದು ಆಗೋಗಿತ್ತು ಅಂತ. ತುಂಬಾ ಸಾರಿ ನಾವು ಬದುಕಿನಲ್ಲಿ ಸೋಲನ್ನ ಒಪ್ಪಿಕೊಳ್ಳುವುದರಿಂದ ಮಾತ್ರ ಸೋಲು ಬರುತ್ತೆ ಅಂತ. ನಿಜವಾಗಿಯೂ ಸೋಲುವಂತಹ ಅವಶ್ಯಕತೆನೇ ಇರೋದಿಲ್ಲ. ಸೋಲಿನ ನಿಜವಾದ ಅರ್ಥ ಏನು? ಸೋಲಿನ ನಿಜವಾದ ಅರ್ಥ ಅಂದ್ರೆ ನನ್ನ ಈ ಯಶಸ್ಸಿಗೆ ಕಂಟ್ರೋಲ್ ಹೊರಗಡೆಗಿದೆ ಅಂತ ಅನ್ಸುತ್ತೆ. ಹೊರಗಡೆಗಿದೆ ಅಂತಂದ್ರೆ ನನ್ನ ಅದೃಷ್ಟದಲ್ಲಿದೆ, ಅಥವಾ ನನ್ನ ಸನ್ನಿವೇಶಗಳಲ್ಲಿದೆ, ಜನರ ಸಪೋರ್ಟ್ ಅಲ್ಲಿದೆ, ಅಥವಾ ಇನ್ನೇನೋ ಆ ರಿಸೋರ್ಸ್ ಸಿಕ್ಕಿದ್ರೆ ಇದೆ. ಹೀಗೆ ನನಗೆ ಏನಾದ್ರೂ ಯಶಸ್ಸು ಬರಬೇಕು, ಒಳ್ಳೇದಾಗಬೇಕು ಅಂದ್ರೆ, ನನ್ನ ಗುರಿ ತಲುಪಬೇಕು ಅಂದ್ರೆ ಹೊರಗಡೆನಲ್ಲಿ ಒಂದಷ್ಟು ಬದಲಾವಣೆಗಳಾಗ್ಬೇಕು, ಅವರು ಇವರು ಮತ್ತೊಂದು ಮಗದೊಂದು ಇದೆಲ್ಲ ಆದ್ಮೇಲೆ ಇದಾಗತ್ತೆ ಅಂತ ಕಂಟ್ರೋಲ್ ನನ್ನಿಂದ ಹೊರಗಡೆಗಿದೆ ಅಂತ ಯಾವಾಗ ಫೀಲ್ ಮಾಡ್ತೀವಲ್ಲ, ಅದು ನಮ್ಮನ್ನ ಇಂದೆಲ್ಲ ನಾಳೆ ಎಲ್ಲಿಗೆ ತಲುಪಿಸುತ್ತೆ ಅಂದ್ರೆ ಸೋಲಿಗೆ ತಲುಪಿಸುತ್ತೆ. ಕೆಲವರಿಗೆ ಸ್ವಲ್ಪ ತಡವಾಗ್ಬೋದು, ಕೆಲವರಿಗೆ ಸ್ವಲ್ಪ ಬೇಗ ಆಗ್ಬೋದು, ಸೋಲಂತೂ ಬರುತ್ತೆ. ಅದ್ರ ಬದಲಿಗೆ ಹಾಗಾದ್ರೆ ನಿಜವಾದ ದೃಷ್ಟಿಕೋನ ಏನಂದ್ರೆ, ಎಲ್ಲ ಕಂಟ್ರೋಲ್ ಹೊರಗಡೆಗಿಲ್ಲ, ನನ್ನ ಹತ್ರ ಇದೆ ಅಂತ. ನನ್ನಲ್ಲೇ ಕಂಟ್ರೋಲ್ ಇರೋದು, ಹೊರಗಡೆಯಿಂದ ಅವಕಾಶಗಳು ಬರದೇ ಇದ್ರು ಅದರ ಕಂಟ್ರೋಲ್ ನನ್ನ ಹತ್ರ ಇದೆ ಅಂದ್ರೆ ನಾನೇ ಜವಾಬ್ದಾರಿ ಅಂತ. ಯಾವಾಗ ನಾವು ಸೋಲು ಒಪ್ಕೊಳ್ತೀವಿ ಅವಾಗ ಇದು ನನ್ನ ಕಂಟ್ರೋಲ್ ಇಂದ ಆಚೆ ಇದೆ ಅಂತ, ಇಷ್ಟೇ ವ್ಯತ್ಯಾಸ. ಯಾವಾಗ ನಾನು ಇದು ನಂದೇ ಹತೋಟಿಯಲ್ಲಿ ಇದೆ ಅಂತ ಫೀಲ್ ಮಾಡ್ತೀನಿ, ಅಲ್ಲಿವರೆಗೆ ನನಗೆ ಮುಂದೆ ಹೋಗೋದಕ್ಕೆ ಶಕ್ತಿ ಇರುತ್ತೆ. ಇದೊಂದು ದೃಷ್ಟಿಕೋನ ನಮ್ಮಲ್ಲಿ ಎಲ್ಲಿವರೆಗೆ ಇರುತ್ತಲ್ಲ ಅಲ್ಲಿವರೆಗೆ ನಾವು ನಿರಂತರ ಕೆಲಸ ಮಾಡ್ತಾನೆ ಇರ್ತೀವಿ. ಎಸ್, ಇವಾಗ ನನಗೆ ಬೇಕಾದ ತರಹ ಸನ್ನಿವೇಶ ಇಲ್ಲ, ಪರವಾಗಿಲ್ಲ, ನನಗೆ ಬೇಕಾದ ತರಹ ಸನ್ನಿವೇಶಗಳನ್ನ ನಾನು ಸೃಷ್ಟಿ ಮಾಡ್ತಾ ಹೋಗ್ತೀನಿ ಅನ್ನುವಂತಹ ಒಂದು ಅರಿವು, ಅದೊಂದು ದೃಢ ದೃಷ್ಟಿಕೋನ ಇದ್ರೆ ನಾನು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಅಂತ ಅಲ್ಲಿಂದ ಶುರುವಾಗತ್ತೆ ಮುಂದೆ. ಆಮೇಲೆ ನಿಧಾನಕ್ಕೆ ಅದು ಪ್ರೂವ್ ಆಗ್ತಾ ಬರುತ್ತೆ. ಯಾವ್ದು ಪ್ರೂವ್ ಆಗ್ತಾ ಬರುತ್ತೆ ಅಂದ್ರೆ, ಅಲ್ಟಿಮೇಟ್ ಆಗಿ ಎಲ್ಲ ಯಶಸ್ಸಿನ ಹತೋಟಿ ನನ್ನ ಹತ್ರ ಇರೋದು ಅಂತ. ಸೋಲು ಒಪ್ಕೊಂಡೆ ಅಂದ್ರೆ ಹತೋಟಿಯನ್ನು ಹೊರಗಡೆಗೆ ಕೊಟ್ಟೆ ಅಂತ. ಅಲ್ಟಿಮೇಟ್ ರೆಸ್ಪಾನ್ಸಿಬಿಲಿಟಿ ಯಾರದ್ದು? ನನ್ನದು. ಅಲ್ಟಿಮೇಟ್ ಎನರ್ಜಿ ಯಾರು? ನಾನು. ಅಂದ್ರೆ ಹಾಗನ್ನಿಸಿದ್ರೆ ಅದೇ ನಿಜವಾದ ಎನರ್ಜಿ. ನನ್ ನಾನ್ ನನ್ನ ಕೈಯಲ್ಲೇ ಆಗತ್ತೆ, ನಾನೇ ಮಾಡ್ತೀನಿ ಅನ್ನುವ ಫೀಲಿಂಗ್ ಇದೆಯಲ್ಲ, ಎಲ್ಲದಕ್ಕಿಂತ ಬಹು ದೊಡ್ಡದು. ಸ್ನೇಹಿತರೆ, ಇದು ಹೊರಗಡೆಯ ಯಾವ್ಯಾವ್ದೋ ನಮ್ಮ ಉದ್ಯೋಗಕ್ಕೆ, ನಮ್ಮ ಬಿಸ್ನೆಸ್ಸಿಗೆ ಅಥವಾ ಇನ್ನೇನೋ ಬೇರೆ ಬೇರೆ ವಿಷಯಕ್ಕೆ ಅದಕ್ಕೆ ಸಂಬಂಧಪಟ್ಟಿದ್ದಷ್ಟೇ ಅಲ್ಲ, ಅದು ಇರಬಹುದು. ಆದ್ರೆ ಅದಕ್ಕಿಂತ ಮುಖ್ಯವಾಗಿ, ಬಹಳ ಮುಖ್ಯವಾಗಿ ನಾವು ಇದನ್ನು ಅಳವಡಿಸಿಕೊಳ್ಬೇಕಾಗಿದ್ದು ನಮ್ಮ ಆರೋಗ್ಯದ ದೃಷ್ಟಿಯಲ್ಲಿ.
ನಮ್ಮ ಆರೋಗ್ಯ ಕೂಡ ಹಾಗೆ, ಹಾಗನ್ಸೋದಿಲ್ಲಲ್ವಾ? ಆದ್ರೆ ಸತ್ಯ ಏನಂದ್ರೆ ನನ್ನ ಆರೋಗ್ಯ ಕೂಡ ನನ್ನ ಹತೋಟಿಯಲ್ಲಿದೆ. ನನ್ನ ಹತೋಟಿಯಲ್ಲಿದೆ ಅಂತಂದ್ರೆ ಆ ಒಂದ್ ನಿಮಿಷ, ಸಾರಿ ಸಾರಿ ಒಂದ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯ್ತು. ಹಾ, ನನ್ನ ಹತೋಟಿಯಲ್ಲಿದೆ ಅಂದ್ರೆ ನನ್ನ ಆರೋಗ್ಯ ನನ್ನ ಹತೋಟಿಯಲ್ಲಿದೆ ಅಂದ್ರೆ ನಾನೇನ್ ಸಾಧನೆಗಳನ್ನೆಲ್ಲ ಮಾಡ್ಕೊಳ್ತೀನಿ, ಅದರಿಂದ ನನ್ನ ಆರೋಗ್ಯ ಅಥವಾ ಆಹಾರ ವಿಹಾರಗಳಲ್ಲಿ ತಪ್ಪುವುದ್ರಿಂದ ಅನಾರೋಗ್ಯ, ಆ ದೃಷ್ಟಿಕೋನದಿಂದ ಹೇಳ್ತಿರೋದಲ್ಲ ನಾನು. ಆ ನನ್ನ ಆರೋಗ್ಯವಂತಿಕೆ ಅನ್ನುವುದು ನನ್ನ ಮನಸ್ಥಿತಿ ಮೇಲೆ ಆಧಾರ ಪಟ್ಟಿದೆ. ಅದೇ ನಿಜವಾದ ಚ ನಿಜವಾಗಿ ನಾನೇ ರೆಸ್ಪಾನ್ಸಿಬಲ್ ಅಂದ್ರೆ ನನ್ನ ಆರೋಗ್ಯ ಏನಾದ್ರೂ ಹದಗೆಡ್ತಾ ಇದ್ರೆ ನನ್ನ ಮನಸ್ಥಿತಿಯಿಂದ ನನ್ನ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಅನ್ನುವುದೊಂದು ಶಕ್ತಿ. ಎಸ್, ಇದು ಬೇಕಾದಷ್ಟು ಕಡೆಗಿನಲ್ಲಿ ಪ್ರೂವ್ ಆಗಿದೆ ಕೂಡ. ಅಂದ್ರೆ ವೈದ್ಯರ ಹತ್ರ ಇನ್ನೇನು ವಾಸಿ ಆಗೋದಿಲ್ಲ ಅನ್ನುವಂತಹ ಪ್ರೂಫ್ ಇರುವ ಕಡೆಗೆ ತುಂಬಾ ವಾಸಿಯಾಗಿರುವಂತಹ ಉದಾಹರಣೆಗಳು ಕೂಡ ಇದೆ. ನೀವು ಯೂಟ್ಯೂಬ್ನಲ್ಲೆಲ್ಲ ಸರ್ಚ್ ಮಾಡಿದ್ರೆ ಬೇಕಾದಷ್ಟು ಇಂಥದ್ದು ಸಿಗುತ್ತೆ. ಸೊ ಹಾಗಾಗಿ ಅಲ್ಟಿಮೇಟ್ ಪವರ್ ನೀವು, ನಿಮ್ಮಿಂದ ಹೊರಗಡೆಗಿರೋದು ಯಾವ ಪವರ್ ಅಲ್ಲ ಅನ್ನುವ ಅರಿವಿನಿಂದ ನಮ್ಮ ಜೀವನ ಮುಂದೆ ಸಾಗ್ಲಿ ಅಂತ ನನ್ನ ಹಾರೈಕೆ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. ಆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೇನು ಅನ್ನಿಸ್ತು ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ. ನಮ್ಮ ಉಚಿತ ಯೋ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಬಹುದು. ಕೆಳಗಡೆ ವಿಡಿಯೋದ ಕೆಳಗಡೆಗೆ ಲಿಂಕ್ ಇದೆ, ಅದರಿಂದ ನಿಮ್ಮನ್ನು ನೋಂದಾಯಿಸಿಕೊಂಡ್ರೆ ಲೈವ್ ಆಗಿ ನಿಮ್ಮನ್ನ ಕ್ಲಾಸಲ್ಲಿ ನಾನು.